ನಾನು ಇಡೀ ಭಾರತವನ್ನ ಅಲ್ಲಾಮಯ ಮಾಡ್ತಿದ್ದೆ, ಇಸ್ಲಾಂಮಯ ಮಾಡ್ತಿದ್ದೆ, ಹಾಳು ಶಿವಾಜಿ ಸರ್ವನಾಶ ಮಾಡಿಬಿಟ್ಟ ಅಂತ ಹತ್ತು ಹತ್ತು ಔರಂಗಜೇಬ್ ಔರಂಗಾಬಾದ್ನಲ್ಲಿ ಸತ್ತ. ಅಂದ್ರೆ ರಾಜ ಹೋದ್ರು ಸಾಮಾನ್ಯ ಜನರಲ್ಲಿ ಸ್ವಧರ್ಮ ನಿಷ್ಠೆ, ಸ್ವರಾಜ್ಯ ನಿಷ್ಠೆ, ರಾಷ್ಟ್ರ ನಿಷ್ಠೆ, ರಾಷ್ಟ್ರಕ್ಕಾಗಿ ನಾನು ಮಾಡ್ತಾ ಇದ್ದಂತ ಹೋರಾಟ ಇದು, ಶಿವಾಜಿಗಾಗಿ ಅಲ್ಲ, ಶಿವಾಜಿ ಮಹಾರಾಜನಿಗಾಗಿ ಅಲ್ಲ. ನನ್ನ ನಿಷ್ಠೆ ಶಿವಾಜಿಗಾಗಿ ಸತ್ಯ. ಆದ್ರೆ ಶಿವಾಜಿ ಯಾರ ಪ್ರತಿನಿಧಿ? ಹಿಂದವಿ ಸ್ವರಾಜ್ಯದ, ಭಾರತದ ರಾಷ್ಟ್ರದ ಪ್ರತಿನಿಧಿ. ಇದನ್ನ ಸಾಮಾನ್ಯ ಜನರಲ್ಲಿ ಬಿಂಬಿಸಿದ ಈ ರಾಷ್ಟ್ರಭಕ್ತಿಯ ಭಾವ, ಅಂತಹ ಮಹಾಪುರುಷರನ್ನು ನಾವು ನೆನಪು ಮಾಡ್ಕೊಳ್ಳದೆ ಇದ್ರೆ ಇನ್ ಯಾರನ್ನ ನೆನಪು ಮಾಡ್ಕೊಳ್ಳೋದು? ರಾಮನನ್ನ ಬಿಟ್ರೆ, ಕೃಷ್ಣನನ್ನ ಬಿಟ್ರೆ ಅತ್ಯಂತ ಶ್ರೇಷ್ಠ ನಡವಳಿಕೆ ಯಾರ್ದಾದ್ರೂ ಇದ್ರೆ ಕಲಿಯುಗದಲ್ಲಿ ಯಾರ್ದಾದ್ರು ಇದ್ರೆ ಶಿವಾಜಿ ಮಹಾರಾಜರದ್ದು. ರಾಜ್ಯವನ್ನ ನಡೆಸಿದ್ದು ಹೇಗೆ? ಅನ್ಯಾಯಕ್ಕೆ ಎಡೆಗೊಡ್ಲಿಲ್ಲ. ಸಾಮಾನ್ಯ ಸೈನಿಕರಿಂದ ಹಿಡಿದು ಯಾರೇ ಒಳ್ಳೆ ಕೆಲಸ ಮಾಡಿದ್ರು ಪುರಸ್ಕಾರ, ತಪ್ಪು ಮಾಡಿದ್ರೆ, ಅಪರಾಧ ಮಾಡಿದ್ರೆ ಎಂತಹ ದೊಡ್ಡ ವ್ಯಕ್ತಿ ಇದ್ರೂ ಕ್ಷಮೆ ಮಾಡುವ ಪ್ರಶ್ನೆನೇ ಇಲ್ಲ. ಇನ್ನು ಬಾಲಕನಾಗಿದ್ದ ಶಿವಾಜಿ ಹದಿನಾರು ಹದಿನೇಳು ವರ್ಷ ಆಗಷ್ಟೇ ಒಂದೆರಡು ಕೋಟೆ ಗೆದ್ದಿದ್ದ. ಆ ಸಂದರ್ಭದಲ್ಲಿ ಇವರ ಮಾವ ಅಂದ್ರೆ ಇವರ ತಾಯಿಯ ದೂರದ ಸಂಬಂಧಿ ರಾಂಜಾ ಪಾಟೀಲ್, ಹತ್ತಾರು ಗ್ರಾಮಗಳ ಪ್ರಮುಖ, ಅವನು ಒಂದು ವಿಧವೆ ಮೇಲೆ ಅತ್ಯಾಚಾರ ಮಾಡ್ದ. ಆ ವಿಧವೆ ಬಂದು ಶಿವಾಜಿ ಮಹಾರಾಜರ ತಾಯಿ ಹತ್ರ ತನ್ನ ದುಃಖವನ್ನು ತೋಡ್ಕೊಂಡ್ಲು. ಆಗ ಮಾವನೇ ಈ ಕೆಲಸ ಮಾಡಿದಾಗ, ಅವನ ಜೊತೆಗೆ ನೂರಾರು ಜನರ ಬೆಂಬಲ ಇದ್ದಾಗ ಶಿವಾಜಿ ಎದುರುಗಡೆಗೆ ಈ ವಿಷಯ ಬಂತು. ಈ ಅಪ್ಪ ಪಟೇಲ್ ಇದ್ನಲ್ಲ, ರಾಂಜೆ ಪಟೇಲ್, ಶಕ್ತಿಶಾಲಿನೂ ಇದ್ದ. ಶಿವಾಜಿ ಹದಿನೇಳು ವರ್ಷ, ಅವನಿಗೆ ನಲವತ್ತೈದು ಐವತ್ತು ವರ್ಷ, ಇಡೀ ಊರಲ್ಲಿ ಅವನು ಪ್ರಸಿದ್ಧಿ. ಅಂತ ಶಿ ಸಂದರ್ಭದಲ್ಲಿ ಶಿವಾಜಿ ಮಹಾರಾಜ ಆಜ್ಞೆ ಕೊಟ್ಟಿದ್ದೇನು, ಅವನ ಕಾಲು ಕೈ ಕಟ್ಕೊಂಡು ಕರ್ಕೊಂಡ್ ಬನ್ನಿ ಅಂದ. ಕಾಲು ಕೈ ಕಟ್ಟಿ ಕರ್ಕೊಂಡು ಬಂದ್ರು. ಕರ್ಕೊಂಡು ಬಂದ ನಂತರ ಶಿವಾಜಿ ಮಹಾರಾಜರು ಕೊಟ್ಟಂತ ಶಿಕ್ಷೆ ಏನು ಗೊತ್ತಾ? ಯಾವ ಕೈ ಕಾಲುಗಳಿಂದ ಆ ಹುಡುಗಿಯ ಮೇಲೆ ಅತ್ಯಾಚಾರ ಮಾಡದ, ಯಾವ ವಿಧವೆಯ ತಾಯಿ ಮೇಲೆ ಅತ್ಯಾಚಾರ ಮಾಡದ, ಆ ಕಾಲು ಕೈ ಎರಡನ್ನು ಕತ್ತರಿಸಿ ಹಾಕ್ರಿ ಅಂದ. ಮಾವನ ಮೇಲೆ ಕರುಣೆ ತೋರ್ಲಿಲ್ಲ, ಶಕ್ತಿಶಾಲಿಯ ಮೇಲೆ ಗುಂಡಾನ ಮೇಲೆ ಕರುಣೆ ತೋರ್ಲಿಲ್ಲ. ಶಿವಾಜಿ ಮಹಾರಾಜರ ರಾಜ್ಯ ಅಂದ್ರೆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡುವಂತ ರಾಜ್ಯ ಅಂತ ಸ್ಥಾಪನೆ ಮಾಡದ. ಇದು ಶಿವಾಜಿ ಮಹಾರಾಜರ ರಾಜ್ಯ.
ಇಂಥ ಹತ್ತಾರು ಉದಾಹರಣೆಗಳನ್ನು ಕೊಡಬಹುದು. ರಾಜ್ಯ ನಡೆಸೋದು ಹೇಗೆ? ಇವತ್ತು ನಮ್ಮ ದೇಶದಲ್ಲಿ ಮೊದಲು ಸಾಗರಿ ಸೀಮಾ ಅಂದ್ರೆ ಸಮುದ್ರದ ಸೀಮೆ ಬಗ್ಗೆ ಯಾರು ಗಮನ ಕೊಡಲಿಲ್ಲ. ಆದರೆ ಶಿವಾಜಿ ಮಹಾರಾಜರು ಸಿಂಧುದುರ್ಗದ ಕೋಟೆಯನ್ನು ಕಳಿಸಿದ್ರು, ಕಟ್ಟಿದ್ರು, ನೌಕಾಯಾನವನ್ನ ಪ್ರಾರಂಭ ಮಾಡಿದ್ರು, ನೌಕಾ ಪಡೆಯನ್ನ ನಿರ್ಮಾಣ ಮಾಡಿದ್ರು, ಗುಪ್ತಚರ ಯಂತ್ರ, ಔರಂಗಜೇಬನಿಗೂ ಗೊತ್ತಾಗದಷ್ಟು ಗುಪ್ತಚರ ಯಂತ್ರವನ್ನ ಸ್ಥಾಪನೆ ಮಾಡಿದ್ರು. ಎಷ್ಟು ಉದಾಹರಣೆ ಹೇಳಬಹುದು. ಜೀವನದಲ್ಲಿ ಸಮಾಜದಲ್ಲಿ ಹೇಗೆ ಪರಿವರ್ತನೆ ತರಬೇಕು, ಸಾಮಾನ್ಯ ಜನರಲ್ಲಿ ಹೇಗೆ ದೇಶಭಕ್ತಿಯನ್ನು ನಿರ್ಮಾಣ ಮಾಡಬೇಕು, ಅದನ್ನು ಕಲಿಸ್ಕೊಟ್ಟಂತ ಶ್ರೇಷ್ಠ ಕಾರ್ಯ ಶಿವಾಜಿದು. ಕೊನೆಯದಾಗಿ ಒಂದು ಉದಾಹರಣೆ ಹೇಳಿ ನಾನು ಮುಗಿಸ್ತೀನಿ. ಶಿವಾಜಿ ಮಹಾರಾಜರು ಆಗ್ರಾದಲ್ಲಿ ಬಂದಿಯಾದಾಗ ಕೇವಲ ಒಬ್ಬರೇ ಇರಲಿಲ್ಲ, ಅವ್ರ ಮಗ ಇದ್ದ. ಅವ್ರ ಮಗನ ವಯಸ್ಸು ಹನ್ನೆರಡು ವರ್ಷ, ಸಂಭಾಜಿ. ಅವನು ಜೊತೆಗಿದ್ದ, ಅವನು ಜೈಲಲ್ಲಿದ್ದ. ಶಿವಾಜಿ ಮಹಾರಾಜರು ಆಗ್ರಾದಿಂದ ತಪ್ಪಿಸ್ಕೊಂಡ ನಂತರ ಅವನು ಹೊರಗಡೆ ಬಂದ. ಹೊರಗಡೆ ಬಂದ ನಂತರ ಶಿವಾಜಿ ಮಹಾರಾಜರು ವಿಚಾರ ಮಾಡಿದ್ರು, ಆಗ್ರಾದಿಂದ ಮುಸಲ್ಮಾನರ ಎಲ್ಲ ಪೆಹರೆ ನಡುವೆ ನಾನು ವಾಪಸ್ ರಾಯಗಡಕ್ಕೆ ತಲುಪಬೇಕಾದ್ರೆ ಈ ಬಾಲಕ ನನ್ನ ಜೊತೆಗಿದ್ರೆ ತಲುಪೋದು ಬಹಳ ಕಷ್ಟ. ಅದಕ್ಕಾಗಿ ಶಿವಾಜಿ ಮಹಾರಾಜ ಬುದ್ಧಿವಂತಿಕೆ ಏನು ನೋಡಿ, ಅವರು ಮಥುರಾದಲ್ಲಿ ಒಬ್ಬ ಪಂಡಿತರ ಮನೆಯಲ್ಲಿ ಆತನನ್ನ ಇಟ್ರು. ಮತ್ತು ಇವರು ಬರುವಾಗ ದಾರಿ ಸೀದಾ ಬರಲಿಲ್ಲ, ಅವರು ಅಲ್ಲಿಂದ ಒರಿಸ್ಸಾಕ್ ಹೋದ್ರು. ಒರಿಸ್ಸಾದಿಂದ ಆಂಧ್ರದ ಮೂಲಕ ಮಹಾರಾಷ್ಟ್ರದ ರಾಯಗಡಕ್ಕೆ ಹೋದ್ರು. ಏನಂತಾರೆ ಬುದ್ಧಿವಂತಿಕೆಗೆ ಹೇಗೆ ನೋಡಿ. ಅದನ್ನ ಬಿಡಿ, ಮಗನನ್ನ ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ಇಟ್ರು. ಇವರು ಕ್ಷತ್ರಿಯ, ಕ್ಷತ್ರಿಯ ರಾಜ ಬ್ರಾಹ್ಮಣನಲ್ಲಿ ತನ್ನ ಮಗನನ್ನ ಇಟ್ಟ. ಮನೆಗೆ ಬಂದ್ರು, ವಾಪಸ್ ಬಂದ್ರು. ಮನೆಯವರಿಗೆ ಗೊತ್ತಿರ್ಲಿಲ್ಲ ಇವ್ರು ಬರೋದು. ಆಶ್ಚರ್ಯ ಆಯ್ತು ತಾಯಿಗೆ, ಹೆಂಡತಿಗೆ, ಎಲ್ರಿಗೂ ಆಶ್ಚರ್ಯ. ಬಂದ ಮೇಲೆ ಮಗ ಬರ್ಲಿಲ್ಲ, ಎಲ್ಲಿ ಹೋದ ಮಗ ಅಂತ ಕೇಳಿದ್ರೆ ಮಗ ಸತ್ ಹೋದ ಅಂತ ಹೇಳಿದ್ರು. ಮಗ ಸತ್ ಹೋದ. ಬರುವಾಗ ಜಾಗದಲ್ಲಿ ಇಂಥ ದೂರದಿಂದ ಬರಬೇಕಾಗಿತ್ತು, ಆ ವೇಗವನ್ನ ತಾಳ್ಕೊಳ್ಳಿಕ್ ಆಗದೆ ಅವನು ತೀರ್ಕೊಂಡು ಬಿಟ್ಟ ಅಂತ ಹೇಳಿದ್ರು. ಮಗನ ಶ್ರಾದ್ದ ಮಾಡಿದ್ರು, ಮಗನ ಶ್ರಾದ್ದ ಮಾಡಿದ್ರು. ಔರಂಗಜೇಬನವರೆಗೆ ಸುದ್ದಿ ತಲುಪ್ತು, ಮಗ ಸತ್ತೋದ ಸತ್ತೋದ ಸತ್ತೋದ. ಔರಂಗಜೇಬನ ಪಹರೆ ಶಿಥಿಲವಾಗೋಯ್ತು. ಅದಾದ ಮೇಲೆ ಇವರು ಮಥುರಾಕ್ ಸುದ್ದಿ ಕೊಟ್ಟರು, ನನ್ನ ಮಗನನ್ನು ಕರ್ಕೊಂಬಂದಿ ಅಂತ. ಆತ ಕರ್ಕೊಂಬರ್ತಾ ಇದ್ದ. ಸ್ವಲ್ಪ ದಾರಿಯನ್ನ ಪರಿಕ್ರಮ ಮಾಡಿ ಮಧ್ಯ ಬರ್ತಾ ಬರ್ತಾ ದೂರದಲ್ಲಿ ಬಂದ ನಂತರ ಒಂದ್ ಕಡೆಗೆ ಒಬ್ಬ ಪೊಲೀಸ್ ಅಂದ್ರೆ ಒಬ್ಬ ಸೈನಿಕನ ಕೈಗೆ ಸಿಕ್ಕಿ ಬಿದ್ರು ಇವರು. ಇವರಿಗೆ ಡೌಟ್ ಬಂತು, ಅವರಿಗೆ, ಸೈನಿಕರಿಗೆ, ಅಪ್ಪ ಮಗನ ರೀತಿ ಇಲ್ಲ, ಏನು ಕೇಳಿದ್ರೆ ಹೇಳ್ತಾರೆ ನನ್ನ ಮಗ ಅಂತಿದ್ದಾರೆ, ಇವನು ಯಾರು? ನನ್ನ ಮಗ.
ಜುಟ್ಟ ಬಿಟ್ಟಿದ್ದಾರೆ, ಎಲ್ಲ ರೀತಿ ವ್ಯವಸ್ಥೆ ಮಾಡಿದ್ದಾರೆ, ಅದೇ ರೀತಿ ಕರ್ಕೊಂಡು ಬಂದಿದ್ದಾರೆ, ಬ್ರಾಹ್ಮಣನ ವೇಷ ಹಾಕಿದ್ದಾರೆ, ಅದೆಲ್ಲ ಸರಿ. ಆದ್ರೆ ನೋಡಿದ್ರೆ ಮಗನ ತರ ಕಾಣ್ತಾ ಇಲ್ಲ, ಡೌಟ್ ಬಂದ್ಬಿಡ್ತವ್ರಿಗೆ. ಆಗ ಅವ್ರಂದ್ರು, ನೀನು ಇವನ ಮಗ ಅಲ್ಲ ಅಂತ ನಮ್ಗೆ ಡೌಟ್ ಬರ್ತಾ ಇದೆ. ಇಲ್ಲ, ನನ್ನ ಮಗ ಅಂದ. ನಿನ್ನ ಮಗನೇ ಆಗಿದ್ರೆ ನೀವಿಬ್ರು ಒಂದೇ ತಟ್ಟೆಯಲ್ಲಿ ಊಟ ಮಾಡಿ ಅಂದ್ರು. ಇವತ್ತು ಕ್ಷತ್ರಿಯರು ಬ್ರಾಹ್ಮಣರು ಒಂದೇ ತಟ್ಟೆಯಲ್ಲಿ ಇವತ್ತು ನಮ್ಮ ಬೆಂಗಳೂರಿನಲ್ಲಿ ಊಟ ಮಾಡ್ತಾರ? ಸಾಧ್ಯ ಇದೆಯಾ? ಆದ್ರೆ ಬ್ರಾಹ್ಮಣನಾದಂತಹ ಒಬ್ಬ ನಿಷ್ಠಾವಂತ ಬ್ರಾಹ್ಮಣ ಶಿವಾಜಿ ಮಹಾರಾಜನ ಮಗನ ಜೊತೆಗೆ ಒಂದು ಕ್ಷಣ ವಿಚಾರ ಮಾಡಲಿಲ್ಲ, ತನ್ನಿ ತಟ್ಟೆಯಿಂದ ಒಟ್ಟಿಗೆ ಸೇರಿ ಇಬ್ರು ಅಪ್ಪ ಮಕ್ಕಳಂತೆ ಊಟ ಮಾಡಿದ್ರು. ಸಂಶಯ ನಿವಾರಣೆಯಾಯಿತು, ವಾಪಸ್ ಬಂದ್ರು. ಸಮಾಜದಲ್ಲಿ ರಾಷ್ಟ್ರಕ್ಕಾಗಿ ನನ್ನ ಜಾತಿ, ಪಂಥ, ಸಂಪ್ರದಾಯ, ಪದ್ಧತಿಗಳು ಇದೆಲ್ಲವನ್ನ ತ್ಯಜಿಸಿ ರಾಷ್ಟ್ರಕ್ಕಾಗಿ ಎಲ್ಲವನ್ನ ಮಾಡ್ತೀನಿ ಅನ್ನುವಂಥ ಭಾವವನ್ನ ಬೆಳೆಸಿದಂಥ ಶ್ರೇಷ್ಠ ಸಂಗತಿ ಶಿವಾಜಿ ಮಹಾರಾಜರು. ಅದಕ್ಕಾಗಿ ಅವರ ಪಟ್ಟಾಭಿಷೇಕ ಇದು ಒಬ್ಬ ರಾಜನ ಪಟ್ಟಾಭಿಷೇಕ ಅಲ್ಲ. ಸತ್ತು ಹೋಗ್ತಾ ಇದ್ದಂಥ ಹಿಂದೂ ಸಮಾಜದಲ್ಲಿ ನವಚೈತನ್ಯವನ್ನು ನಿರ್ಮಾಣ ಮಾಡಿ ಮೂರ್ತಿಗೆ ಜೀವವನ್ನು ತುಂಬಿದಂತಹ ಆ ಮಹಾಪುರುಷನ್ನ ನಾವು ನೆನಪು ಮಾಡಿಕೊಳ್ಳದೆ ಇದ್ರೆ ಭಾರತವನ್ನು ಕಟ್ಟೋದು ಹೇಗೆ? ಭಾರತವನ್ನು ಕಟ್ಟೋದು ಹೇಗೆ? ಹೀಗಾಗಿ ಭಾರತವನ್ನು ಕಟ್ಟಬೇಕಾದ್ರೆ ಶಿವಾಜಿ ಮಹಾರಾಜರ ಆ ಜೀವನವನ್ನು ನೆನಪು ಮಾಡ್ಕೊಳ್ಬೇಕು, ಒಂದೊಂದು ಘಟನೆಯನ್ನು ನೆನಪು ಮಾಡ್ಕೊಳ್ಬೇಕು. ಅಂತ ಶ್ರೇಷ್ಠ ಶಿವಾಜಿಯ ಜೀವನ ನಮ್ಮೆಲ್ಲರಿಗೂ ಪ್ರೇರಣೆಯಾಗಲಿ. ಅವರನ್ನ ಆರತಿ ಬೆಳಗಿ ಪುಷ್ಪಾರ್ಚನೆ ಮಾಡಿ ನಮಸ್ಕಾರ ಮಾಡಿದರೂ ಸಾಲದಿಲ್ಲ. ಅವರು ಒಂದೊಂದು ಗುಣವನ್ನ ನಮ್ಮಲ್ಲಿ ಪ್ರತ್ಯಕ್ಷ ಜೀವನದಲ್ಲಿ ಆಚರಿಸುವ, ರಾಷ್ಟ್ರದ ಹಿತಕ್ಕಾಗಿ ಬದುಕುವ, ಪ್ರತಿಯೊಬ್ಬರಲ್ಲಿ ರಾಷ್ಟ್ರಭಕ್ತಿಯನ್ನ ಕಾಣುವ ನಮ್ಮ ಸ್ವಭಾವ ಆಗಬೇಕು. ನಮ್ಮೆಲ್ಲರ ಪ್ರಯತ್ನದಿಂದ ಭಾರತ ಶಿವಾಜಿ ಮಹಾರಾಜರ ಕನಸಿನ ರಾಷ್ಟ್ರವಾಗಲಿ, ಅಂಥ ಒಂದು ಶ್ರೇಷ್ಠತೆ ಭಾರತಕ್ಕೆ ಬರಲಿ, ಅದನ್ನು ನಮ್ಮ ಕಣ್ಣಿನಿಂದ ನೋಡುವಂತೆ ಆಗಲಿ ಅಂತ ಆ ಶ್ರೀ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ. ಜೈ ಶ್ರೀರಾಮ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.